ಏನ್ ಬರೀತಾರ್ರಿಪ್ಪ?
ಗುರುಚರಣಾಚಿ ಕೆಂದುಳಿ ಮೀಕೆಲು ಅಂಗುಳಿ ಅಂತ ಹೇಳ್ತಾರೆ.
ಹೀಗಂದ್ರೇನ್ರಿಪ್ಪ?
ನಾಮದೇವನ ಜೋಡಿ ಭಗವಂತ ಮಾತಾಡ್ತಿದ್ದ, ಕೊಟ್ಟದ ತಿಂತಿದ್ರು, ಕರ್ಕೊಂಡು ಊಟ ಮಾಡ್ತಿದ್ರು.
ಮಾತಾಡ್ತಿದ್ರಿಪ್ಪ, ತಿಂತಿದ್ರಿಪ್ಪ, ಮಾಡ್ತಿದ್ರಿಪ್ಪ.
ಒಂದು ದಿವಸ ಏನಾಗ್ತದ, ಸಂತರೆಲ್ಲ ಬಳಗ ಕೂಡಿರ್ತದ.
ಕೂಡಿರ್ತದ ಗೋರಾ ಕುಂಬಾರನ ಮನಿ ಒಳಗ್ರಿ.
ಎಲ್ಲಿ?
ಹೌದು ಹೌದು
ಇದ್ರಾಗ ಗಡಿಗೆ ಯಾವ್ದು ಸುಟ್ಟದ, ಯಾವ್ದು ಹಸಿದದ
ಹೌದು ಹೌದು. ಪರೀಕ್ಷೆ ಮಾಡಕ್ ಹೇಳ್ತಾರ ಜ್ಞಾನೇಶ್ವರ ಮೌಲಿ ಅವರು.
ಅವಾಗ ಎಲ್ಲರನ್ನೂ ಆ ಗೋರಾ ಕುಂಬಾರ ತನ್ನ ಕೊಡತಿದಿಂದ ಬಡಬಡದು ಬಡಬಡದು ಚೆಕ್ ಮಾಡ್ತಾನೆ.
ಹೌದ್ರಿಪ್ಪ. ತಲೆಯಾಗ ಬಡದ್ ಬಡದ್ ನೋಡ್ತಿದ್ರಿಪ್ಪ.
ಏನಾಯ್ತು? ಎಲ್ಲರೂ ಮೌನವನ್ನಿದ್ರು.
ಹೌದ್ರಿಪ್ಪ.
ನಾಮದೇವನ ತಲೆಯೊಳಗೆ ಹೊಡೆದು ಬಳಕ ಅವ ಸಪ್ಪಳ ಮಾಡ್ತಾನ, ನನಗ್ಯಾಕೆ ಹೊಡೆದೆ ಅಂತ ಕೂಗುತ್ತಾನ.
ಏನ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ.
ಅವಾಗ ಗೋರ ಹೇಳ್ತಾನ, ನಾಮ್ಯಾ ಕಚ್ಚ ಗುರುಕ ಬಚ್ಚ ನೈ ಅಂದ.
ಏನ್ರಿಪ್ಪ? ಅವಾಗ ಏನ್ ಹೇಳ್ತಾರ್ರಿಪ್ಪ ನಾಮದೇವ್ ಮಹಾರಾಜರು?
ಬಹಳ ಸಿಟ್ಟು ಬತ್ತು, ಅಪಮಾನ ಆಯ್ತು.
ಹೌದ್ರಿಪ್ಪ.
ಅವನ ಉಣ್ತಾನ, ತಯಾರು ಮಾಡಿದವ ನನ್ನ ಜೋಡಿ, ಈ ಸೃಷ್ಟಿಗೆ ಮಾಲಕ ಎಲ್ಲವೂ ಕೂಡ ಅವನದಾನ.
ಹೌದು ಹೌದು.
ಅವನು ನನ್ನ ಜೋಡಿ ಮಾತಾಡೋ ಕಾಲಕ್ಕ ನಾಯಂಗೇನ ಸುಟ್ಟಿಲ್ಲಂದಿ.
ನೀ ಹೆಂಗ ಹೇಳಿದಿ?
ಪರಮಾತ್ಮನ ಕರೆಸಿಬಿಟ್ಟ.
ಹೌದೌದ್ರಿಪ್ಪ.
ಭಗವಂತಗೆ ಕೇಳಿದ, ಇವರೆಲ್ಲ ನನ್ನ ಅಪಮಾನ ಮಾಡಾಕತ್ಯಾರ, ನಂದು ಗಡಿಗೆ ಸುಟ್ಟಿಲ್ಲ ಅಂತ ಹೇಳ್ಯಾರ ನಿಂದು.
ಮಾಡಕತ್ಯಾರ್ರಿಪ್ಪ, ಹೇಳ್ಯಾರ್ರಿ. ಹೌದು
ಅವಾಗ ಭಗವಂತ ಹೇಳಿದ, ನಾಳೆ ಒಂದು ನಾನು ರೂಪದಾಗ ಬರ್ತನ, ನನ್ನ ಗುರುತಿಡಿ ಅಂದ.
ಹೌದು ಹೌದ್ರಿಪ್ಪ.
ಸೊಳ್ಳಿ ರೂಪ ತಗೊಂಡು ಭಗವಂತ ಬಂದ.
ಹೌದು.
ನಾಮದೇವನ ಮೂಗಿಗೆ ಬಡಬಡದ ಹೋಗ್ತಿತ್ತು ಅದು ಸೊಳ್ಳಿ.
ಹೌದ್ರಿಪ್ಪ.
ಇವ್ ಹಿಂಗ ಮಾಡ್ತ. ಅದಕ್ಕ ಸೊಳ್ಳಿ ರೂಪದಾಗ ಭಗವಂತ ಬಂದ.
ಏನ್ ಹೇಳ್ತಾರ್ರಿಪ್ಪ? ಬಂದ್ರಿಪ್ಪ.
ನಮ್ಮನೆ ಗುರುವಿಗೆ ಮಾಡ್ಕೋಬೇಕಾಕತ್ತೆ ಅಂದ.
ಹೌದು ಹೌದ್ರಿಪ್ಪ.
ಯಾಕಂದವ್, ನಿನ್ನೆ ನಾ ಬಂದಿನ ಗುರುತು ಹಿಡ್ದಿಲ್ಲ ಅಂದ.
ಇಲ್ರಿ.
ನೀ ಎಲ್ಲಿ ಬಂದಿದ್ದೆಲ್ಲ ಅಂದ.
ಹೌದು.
ಅಲ್ಲ, ಸೊಳ್ಳಿ ಸೊಳ್ಳಿ ಹೊಳ್ಳಿ ಹೊಳ್ಳಿ ಬಂದು ಹೊಡಿತಿತ್ತು ಮೂಗಿನ ಹೊಳ್ಳಿಗೆ.
ಹೌದ್ರಿಪ್ಪ.
ನೀ ಹಿಂಗ ಮಾಡಿ ಮಾಡಿ ಹಿಂಗ ಕಳಿಸಿದಿ ಯಪ್ಪ.
ಬಡದ್ ಬಡದ್ ಕಳ್ಸಿದಿ.
ನೀ ಹೆಂಗ ಸೊಳ್ಳಿ ರೂಪದಾಗ ಬನ್ನಿ, ಹಂಗ ಬನ್ನಿ, ಹೆಂಗ ಗುರ್ತು? ಒಂಜರ ದೊಡ್ಡ ರೂಪದಾಗ ಬರ್ಬೇಕಲ್ಲ.
ಹೌದ್ರಿಪ್ಪ, ಗುರ್ತತ್ವಂಗ.
ಹಾ ಆಯ್ತು, ನಾಳೆ ಗುರುತು ಹತ್ತುವಂಗ ಬರ್ತಾನಂದ.
ಹೌದ್ರಿಪ್ಪ. ಅವಾಗ್ರಿಪ್ಪ
ಗುಂಗಿ ಹುಳಾಗಿ ಬಂದ ಭಗವಂತ ದೊಡ್ಡ ರೂಪದಾಗ ಬುಯ್ಯತ್ತೆ ಕಡ್ದು ಬರವ, ಆ ಕಡೆ ಹೋಗವ, ಇವ್ ನಿಂತ ನೋಡವ.
ದೊಡ್ಡ ರೂಪದಾಗ್ರಿಪ್ಪ. ಹೌದು. ಹೌದ್ರಿಪ್ಪ. ಹೌದು.
ಮತ್ತಲ್ಲೇನಾಯ್ತು, ನಮ್ಮದೇವಾಗ ಗುರುತು ಸಿಗಲಿಲ್ಲ.
ಗುರುತು ಸಿಗ್ಲಿಲ್ರಿಪ್ಪ, ಸಿಗ್ಲಿಲ್ರಿಪ್ಪ.
ಅವಾಗ ಪುಣ್ಯಾತ್ಮರು ಏನಾಗ್ತದಂತ ಕೇಳಿದ್ರ,
ಏನಾಗ್ತದ್ರಿಪ್ಪ?
ನಮ್ಮ ನೀ ಖರೆ ಖರೆ ಗುರು ಮಾಡ್ಕೊಲೇಬೇಕ.
ಮಾಡ್ಕೊಳ್ಬೇಕ್ರಿಪ್ಪ.
ಯಾರು ಹೇಳಾಕತ್ಯಾರ ಇದನ್ನ?
ಭಗವಂತ ಹೇಳಾಕತ್ತೇನ್ರಿ.
ದೇವ್ರು ಹೇಳಾಕತ್ಯಾನ.
ಹೌದ್ರಿಪ್ಪ.
ಆ ಅಂತ ಸಂದರ್ಭದೊಳಗ ಮಾನುಭಾವರೇ ನಾಮದೇವಂತನ ಜರ ಮನುಷ್ಯನ ರೂಪದಾಗ ಬಂದೇನ ಗುರುತು ಹಿಡಿತೀನಿ.
ಹೌದು. ಹೌದ್ರಿಪ್ಪ. ಹೌದ್ರಿಪ್ಪ.
ಮರುದಿವ್ಸ ಚಂದ್ರಭಾಗಕ್ಕ ಜಳಕಕ್ಕೆ ಹೋಗೋ ಪ್ರಸಂಗ ಬರ್ತದೆ.
ಹೌದು ಹೌದ್ರಿಪ್ಪ.
ರುಕ್ಮಿಣಿ ತಲೆ ಮೇಲೊಂದು ದುರ್ಗ ಮುರುಗನ ಗುಡಿ ಕೊಡ್ತಾನ, ತಾವೊಂದು ಲಡ್ಡು ತಗೋತಾನ, ಡೊಳ್ಳು ಕೊಗಳ ಹಾಕದಾನ, ಡುರ್ಕ್ ಡುರ್ಕತನ ಠಡ್ಡತ ಲಡ್ಡು ಹೊಡಿತಾನ.
ಕೊಡ್ತಾನ್ರಿಪ್ಪ. ಹೌದು. ಹೊಡಿತಾನ್ರಿಪ್ಪ.
ಮಾಡ್ಕೊಂತ ಎಲ್ಲಿಗೆ ಬಂದ? ಚಂದ್ರ ಭಾಗಕ್ಕ ಬಂದ.
ಬಂದ್ರಿ ವಾಳವಂಟಿ ಒಳಗ್ರಿ.
ನಾ ಸ್ನಾನ ಮಾಡ್ಕೊಂಡು ಬರುದ್ರೊಳಗಾಗಿ ನೀ ಅಡಿಗೆ ತಯಾರು ಮಾಡ್ಬೇಕು.
ಹೌದ್ರಿಪ್ಪ. ಹೌದು.
ನಾಯಿ ಕೋದ್ ಹಾಕಿಳು, ಕತ್ತಿ ಕೋದ್ ಹಾಕಿಳು, ಎಲ್ಲ ಹಾಕಿಳು, ಗಡಿಗೆ ತುಂಬಲಿಲ್ಲ.
ಹಾಕಿದ್ರಿಪ್ಪ. ಎಡ್ದೊಡದಿತ್ರ ಅದ ಗಡಿಗ್ರಿ.
ಭಗವಂತನ ಮಾಯಾದ ಗಡಿಗೆ ಅದ.
ಹೌದು ಹೌದ್ರಿಪ್ಪ.
ಹಾ, ಮಾಯಾದ ಗಡಿಗೆಗೆ ಇಟ್ಟೈತಿ ಅಂತ ಕೇಳಕ್ ಸಾಧ್ಯ?
ಹೌದು. ಮಾತು ಹೇಳಕ್ ಬರುದಿಲ್ರಿಪ್ಪ.
ಹಾ, ಅದಕ್ಕ ಕನಕರ್ ಹೇಳ್ಯಾರ ಪುಣ್ಯಾತ್ಮರೇ.
ಹೌದು. ಏನಂತ್ರಿಪ್ಪ?
ಹಾ, ಹೂವಿನ ಬಣ್ಣ ಹೇಳಕ್ ಬರ್ತದ, ಹೂವಿನ ಎಸಳು ಹೇಳಕ್ ಬರ್ತದ, ಹೂವಿನೊಳಗಿರ್ತಕ್ಕಂಥ ಮಕರಂದ ಹೇಳಕ್ ಬರ್ತದನ?
ಹೌದು. ಬರ್ತದ್ರಿಪ್ಪ. ಬರ್ತದ್ರಿಪ್ಪ. ಬರ್ತೈತೇನ ಮರ್ತೇನ? ಸಜ್ಜಿಕಿನ ಹೋಳಿಗೆ ಉಂಡದಿ ರುಚಿ ಹೇಳಂದ್ರ ಹೇಳ್ತೇನ?
ಆ ಸಕ್ಕರೆ ಸವಿಯೊಳಗು ಸವಿಯ ಸಕ್ಕರೆ ಒಳಗು, ಆ ನೀ ಮಾಯೊಳು ಮಾಯ್ ನಿನ್ನೊಳು ಮಾಯು ಅಂತಕ್ಕಂಥದ್ದು ಕನಕರು ಬಿಡಿಸ್ತಾರ, ಬಿಡಿಸ್ತಾರಿಲ್ಲ?
ಹೌದು ಹೌದ್ರಿಪ್ಪ. ಹೌದು. ಬಡಿತಾರ್ರಿಪ್ಪ. ಹೌದು ಹೌದ್ರಿಪ್ಪ.
ಅದಕ್ಕ ಅವಾಗ ಪುಣ್ಯಾತ್ಮರೇ ಏನು ಮಾಡ್ಬೇಕು ಗಡಿಗೆ ತುಂಬತ್ತು ಅಂತಕ್ಕಂಥ ಮಾತು ಹೇಳಿದಾಗ ಅಲ್ಲಿ ಸಣ್ಣ ಹುಡುಗ ಕುಂತತಿ, ಅದನ್ನು ಕೋದು ಒಳಗ್ ಹಾಕಂದ್ ಬಿಟ್ಟ.
ಹಾ ಹಾ. ಏನ್ ಹೇಳ್ತಾರ್ರಿಪ್ಪ? ಅವಾಗ್ರಿಪ್ಪ
ಇವ್ ಹಿಂದ್ ನೋಡ್ತಿದ್ದ ಮುಂದೆ ಓಡ್ತಿದ್ದ, ಹಿಂದ್ ನೋಡ್ತಿದ್ದ ಮುಂದೆ ಓಡ್ತಿದ್ದ.
ಎಲ್ರು ನನ್ನ ಹಿಡ್ಕೊಂಡಾರಂದ ನಾವು
ಮರುದಿವಸ ಪುಣ್ಯಾತ್ಮರೇ ಭಗವಂತ ಮತ್ತೆ ನಾಮದೇವ ಸಂಗಮ ಆಗ್ತದ.
ಬೆಟ್ಟಾಗ್ತಾರ್ರಿಪ್ಪ.
ನಾಮದೇವ, ನೀನು ಭಗವಂತ, ನಿನ್ ಜೋಡಿ ಮಾತನಾಡ್ತೀವಿ, ಆದರೆ ಭಗವಂತನದಿಂದ ನಿನಗೆ ಭಗವಂತನ ನೋಡು ಕಣ್ಣು ಮಾತ್ರ ಸಿಗುದಿಲ್ಲ.
ಹೌದು. ಹಾ ಹಾ. ಹೌದು. ಸಿಗುದಿಲ್ರಿ.
ದೇವರನ್ನ ನೋಡು ಕಣ್ಣ ಕೊಡವ ಗುರುನಾಥದನ ಅವನ ಕಡೆ ಹೋಗ್ಬೇಕಾಗ್ತದ.
ಗುರುಗಳು ಇದೇ ಒಂದು ಮಾತು ಹೇಳ್ಯಾರ್ರಿಪ್ಪ.
ಏನಂತ್ರಿ?
ನೀವು ಮೊದಲ ಖಂಡನೆ ಮಾಡಬೇಡ್ರಿ ಅದಂದ್ರಿ. ನಮ್ಮ ಏನಿಲ್ರಿಪ್ಪ, ಗುರುಗಳು ಇದೇ ಒಂದು ಮಾತು ಹೇಳಿದ್ರು.
ಹೇಳ್ರಿ ಹೇಳಿ. ಹ ಹ
ಅಣುರೇಣು ತೃಣಕಾಷ್ಟದಲ್ಲಿ ಪರಮಾತ್ಮ ತುಂಬಿಕೊಂಡಾನ, ಅದಕ್ಕೆ ಕನಕದಾಸರು ಬಾಳೆಹಣ್ಣು ತಿನ್ನಲಾರ್ದ ಹೊರಗೆ ಬಂದರು, ವಾಪಸ್ ತಗೊಂಡು ಬಂದರು ಅಂತ ಹೇಳಿದ್ರು.
ಹ್ಮ್
ಅಲ್ಲಿ ಅದಾನಂತ ತೋರಿಸಿಕೊಟ್ಟವನ ಸದ್ಗುರು. ಹೌದಿಲ್ರಿಪ್ಪ?
ಹೌದು.
ಹಂಗಂತ ತಿಳ್ಕೊಂಡನ ಬಾಳೆಕಾಯಿ ವಾಪಸ್ ತಂದ್ರ. ಇಲ್ಲ ಅಂದ್ರ ರೀ ನಮ್ಮಂತವ್ರಾಗಿದ್ರ
ಅಲ್ಲೇ ತಿಂದ ಬಂದಿದ್ರಲ್ಲ ಎಲ್ಲರೂ.
ಮ್ಯಾಲ ನೀರ್ ಕುಡ್ದು ಬರೋ ಮಂದಿ ನಾವು.
ಅದಕ್ಕ
ಏನ್ರಿಪ್ಪ?
ಪುಣ್ಯಾತ್ಮರೇ ಪರಮಾತ್ಮಗ ನಾಮದೇವ ಅಂತಾನ, ಮತ್ತೆ ಯಾರ ಕಡೆ ಹೋಗಂತಿ?
ಹೌದು
ಇಸೋಬ ಖೇಚರಿ ಬಲ್ಲಿ ಹೋಗು, ನನಗ್ ಒಯ್ದಲ್ಲಿ ತಕ್ಕ ಬಿಡಬಾ ಅಂದವ್.
ಹೌದು ಹೌದ್ರಿಪ್ಪ.
ಏ ನಾವಲ್ಲಂದವ್.
ಅವಾಗ್ರಿ. ಹಾ ಹಾ.
ನಿನಗ ನೀಗಲಿಲ್ಲ ಅಂದ್ರೆ ನೀ ಯಾಕೆ ಇಟ್ಕೊಂಡು ಕೂತಾವ, ನನ್ನ ಜೋಡಿ ಜಗಳಕ್ಕೆ ಬೀಳ್ತಾನಂತ.
ಹೌದು ಹೌದ್ರಿಪ್ಪ, ಕರೆ ಅದ್ರಿ ಮಾತು.
ಆ ನಿನಗ ಆ ದೇವರನ್ನ ತೋರ್ಸೋ ಕಣ್ಣ ನಿನಗ ಕೊಡಾಕ ಆಗಲಿಲ್ಲ ಅಂದ್ರೆ ಯಾಕೆ ಇಟ್ಟು ದಿವಸವನ್ನು ದುಡಿಸ್ಕೊಂಡು ನಿನ್ನ ಬಲ್ಲೆ ತಿಳ್ಕೊಂಡು ಜಗಳ ಚಾಲು ಆಗ್ತದ.
ಹೌದು ಹೌದು ಹೌದ್ರಿಪ್ಪ. ಹೌದು
ಅವಾಗ ಪುಣ್ಯಾತ್ಮರ ನಾಮದೇವ ಬರ್ತಾನ, ಲಿಂಗದ ಮೇಲೆ ಕಾಲಿಟ್ಟು ಗುರುನಾಥ ಮನಗಿದ.
ಹೌದ್ರಿಪ್ಪ. ಮಲ್ಕೊಂಡಿದ್ರಿಪ್ಪ.
ಅವಂತಾನ, ಇವರೇ ನನಗ ದೇವರ ನೋಡೋ ಕಣ್ಣು ಕೊಡ್ತಾರಂತ ಕಳಿಸ್ಕೊಟ್ಟಾರ, ಇವರೇ ದೇವ್ರ ಮೇಲೆ ಕಾಲಿಟ್ಟು ಮಕ್ಕೊಂಡಾನ.
ಇವಂತ ಗುರು
ಅವಾಗ ಅಲ್ರಿ ಗುರುದೇವ, ಭಗವಂತ ನಿಮ್ ಕಡೆ ಕಳಿಸ್ಯಾನ, ನೀವರೇ ಲಿಂಗದ ಮೇಲೆ ಕಾಲಿಟ್ಟಿರಿ ಅಂದಾಗ ಶರೀರದ ಶಕ್ತಿ ಮುಗದತ್ತೆ, ತ್ರಾಣಿಲ್ಲ ಎತ್ತಿಡುವಂಗ, ನಿನ್ನ ಕೈದಿಂದ ನನ್ನ ಕಾಲ ಎತ್ತಿ ಲಿಂಗಿಲ್ಲದ ಜಾಗನ್ಯಾಗ ಇಟ್ಟು ಬಿಡು ಅಂತ ಹೇಳಿದ.
ಇಡುವಂಗ ತಾರ್ನಿಲ್ರಿಪ್ಪ. ಇಟ್ಟು ಬಿಡಂತ ಹೇಳ್ತಾನ್ರಿಪ್ಪ.
ಅಲ್ಲಿ ಎತ್ತಿಡ್ಲಕ್ ಹೋತಾನ, ಮತ್ತ ಲಿಂಗ ಆಗ್ತದ.
ಹೌದು ಹೌದ್ರಿಪ್ಪ.
ಎತ್ತಿಡ್ತಾನ, ಲಿಂಗ ಮತ್ತಾಗ್ತದ.
ಎಲ್ಲಿಡ್ಬೇಕಂತಾನಲ್ಲೆಲ್ಲ ಲಿಂಗ ಉದ್ಭವ ಆಗ್ತಾವ್ರಿಪ್ಪ.
ಆ ಈ ಜಗತ್ತವೇ ಲಿಂಗಮಯ, ಲಿಂಗ ಮಧ್ಯೆ ಜಗತ್ ಸರ್ವಮ್ಮ ತಿಳ್ಕೊಂಡು ಯಶೋವ ಕೇಸರಿ ನಾಮದೇವಗ ಜ್ಞಾನೋದಯ ಮಾಡಿಕೊಡ್ತಾನ.
ಹೌದ್ರಿಪ್ಪ.
ತಲೆ ಮೇಲೆ ಹಸ್ತಿಟ್ಟ ಕಿವಿಯೊಳಗ ಮಂತ್ರ ಹೇಳಿ ಹೋಗಿನ ಜಗತ್ತಿನಾಗ ನೀನು ಏನು ಬೆಕ್ಕಾದ ನೋಡ ಕಣ್ಣಿಗೆ ಕಾಣ್ತದೆ ಅಂತ ಹೇಳಿಬಿಟ್ಟ.
ಹೌದು ಹೌದ್ರಿಪ್ಪ. ಮರಳಿ ಪಂಡ್ರಪುರಕ್ಕ ಬಂದಿಲ್ಲ ಅವ ನಾಮದೇವ ಮಾರುತನ್ನ.
ಅಲ್ಲಿ ಅದಕ್ಕೆ ಬರ್ತಾನ ನೋಡೋ ಕಣ್ಣು ಅವ ತಿಳ್ಕೊಂಡಾನ.
ಹೌದು ಹೌದ್ರಿಪ್ಪ.
ಅವನ ಪಾಂಡುರಂಗ ಬಂದು ರುಕ್ಮಿಣಿಗೆ ಹೇಳಿದ, ಇನ್ನು ಅವ ನಾಮ ನಮ್ಮ ಕಡೆ ಬರುದಿಲ್ಲ, ನಾವೇ ಹೋಗ್ಬೇಕಾಕತ್ತೆ ತಿಳ್ಕೊಂಡು ನಾಯಿ ರೂಪದಾಗ ಇರ್ತಕ್ಕಂಥ ಭಗವಂತ ಚಪಾತಿ ತಂದು ಓಡಾಕತ್ತೇನ.
ಹೌದು ಹೌದ್ರಿಪ್ಪ. ಹೌದು ಹೌದು.
ನಾಮದೇವಂತನ, ಏ ಭಗವಂತ ಒಣ ಚಪಾತಿ ಯಾಕೆ ಹೋಯ್ತಿ, ನಾಯಿ ರೂಪದಾಗ ಅದ ನಾವು, ತುಪ್ಪ ತಂದಿನ ಹಚ್ಕೋಪ ತಿಳ್ಕೊಂಡು ಬೆಣ್ಣ ಹತ್ತಿದ.
ಬೆನ್ನ ಹತ್ತನ್ರಿಪ್ಪ.
ಕಣ್ಣು ಯಾರು ಕೊಟ್ರು?
ಹೌದು ಹೌದ್ರಿಪ್ಪ. ಸದ್ಗುರುನ.
ಅದಕ್ಕ ಬರೀತಾರ, ಆವ ಕಣ್ಣಿಲ ನೋಡಿದ ಬ್ರಹ್ಮ ಬಿಡು ನಿನ್ನ ಜೀವದ ಹಮ್ಮ ಅಂತ ತಿಳ್ಕೊಂಡು ಹೇಳ್ತಾರ.
ಹೌದು ಹೌದು. ಹೇಳ್ತಾರ್ರಿಪ್ಪ. ಹೌದು ಹೌದ್ರಿಪ್ಪ.
ಹೇಳ್ತಾರಿಲ್ಲ?
ಹೌದು ಹೌದು.
ಅದಕ್ಕ ಪುಣ್ಯಾತ್ಮರೇ, ಜೀವ ಭಾವ ಅಳಿ ನಿಂದು ನೀನೆ ತಿಳಿ.
ಏನ್ರಿಪ್ಪ? ಹೌದು. ಇದನ್ನ ತಿಳಿಸವ್ರು ಹೌದು ಹೌದ್ರಿಪ್ಪ.
ಗುರುಗಳು ನಿಂದು ನೀನೆ ತಿಳಿ, ತಿಳ್ಕೊಂಡ ಉಳಿ ಮಾತ್ಮರು ಉಂಡದ ಎಂಜಲ ಬಳಿ ಬಳಿ ಅಂತ ಹೇಳ್ಯಾರ.
ಹೇಳ್ಯಾರ್ರಿಪ್ಪ.
ಕೇಳ್ರಿ.
ಹೌದು. ಹಾ
ಜೀವ ಬಾವಳಿ
ಹಾ ಹಾ.
ನಿಂದು ನೀನೆ ತಿಳಿ, ಜೀವ ಬಾವಳಿ ನಿಂದು ನೀನೆ ತಿಳಿ.
ಮಾತ್ಮರ ಉಂಡದ ಎಂಜಲ ನೀನು ಬಳಿ ಬಳಿ ಬಳಿ. ಜೀವ ಭಾವಳೆ ನಿಂದು ನೀನ ತಿಳಿ. ಜೀವ ಭಾವಳೆ ನಿಂದು ನೀನ ತಿಳಿ.
ಮಾತ್ಮರ ಉಂಡದ ಎಂಜಲ ನೀನು ಬಳಿ ಬಳಿ ಬಳಿ.
ಹಡಿ ಹಡಿ.
ಜೀವ ಬಾವಳಿ ನಿಂದು ನೀನೆ ತಿಳಿ, ಜೀವ ಬಾವಳಿ ನಿಂದು ನೀನೆ ತಿಳಿ.
ಮಾತ್ಮರ ಉಂಡದ ಎಂಜಲ ನೀನು ಬಳೆ ಬಳೆ ಬಳೆ. ಜೀವ ಭಾವಳೆ ನಿಂದು ನೀನೆ ತಿಳಿ. ಜೀವ ಭಾವನೆ ನಿಂದು ನೀನೆ ತಿಳಿ.
ಅನದಿ ಜನ್ಮ ಜ್ಞಾನವೆಂಬುದು ಮೊದಲ ಕಡಿಯೋ ಕಳ್ಳಿ.
ಹಾ
ಗುರು ಮಂತ್ರ ಬೀಜ ಹಾಕೋ ಹಬ್ಬುವಂಗ ಬಳ್ಳಿ. ಗುರು ಮಂತ್ರ ಬೀಜ ಹಾಕೋ ಹಬ್ಬುವಂಗ ಬಳ್ಳಿ.
ಬೀಜ
ಬಳ್ಳಿ ಒಳಗ ಜ್ಞಾನದ ಹೂವ ಅರಳಿ ಅರಳಿ ಅರಳಿ.
ಹವಳ ಹವಳ
ಜೀವ ಭಾವಳೆ ನಿಂದು ನೀನೆ ತಿಳಿ. ಜೀವ ಭಾವಳೆ ನಿಂದು ನೀನೆ ತಿಳಿ.
ಜೀವ ಭಾವನೆ ನಿಂದು ನೀನು ತಿಳಿ. ಜೀವ ಭಾವನೆ ನಿಂದು ನೀನು ತಿಳಿ.
ಅರಳಿದ ಹೂವ ಗುರುವಿನ ಪಾದಿಗಾಕಿ ಪಾಕಾಳೆ. ನಿತ್ಯ ಭಕ್ತಿದಿಂದ ಗುರುವಿನ ಜೋಡಿಯಾಡುವ ಕಳೆ.
ತೇದೇಂದ
ಗುರುವಿನ ಜೋಡಿಯಾಡುವ ಕಳೆ.
ಓಕಳನ ಊರಾನ ಹನುಮಪ್ಪನ ಓಕಳ ನೆನಪಾಗೈತಿ ಅವಂಗ. ಹಾ
ಗುರು ಸೇವೆದಾಗ ತೊಳೆಯೋ ಮನಸ್ಸಿನ ಕೊಳಿ ಕೊಳಿ ಕೊಳಿ.
ಹಾ ಹಾ
ಜೀವ ಭಾವಳೆ ನಿಂದು ನೀನೆ ತಿಳಿ. ಜೀವ ಭಾವಳೆ ನಿಂದು ನೀನೆ ತಿಳಿ.
ಮತ್ಮರ ಊಟದ ಎಂದಲ ನೀನು ಬಳೆ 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 ಜೀವ ಭಾವನೆ ನಿಂದು ನೀನ ತಿಳಿ ಜೀವ ಭಾವನೆ ನಿಂದು ನೀನ ತಿಳಿ.
ಹೋಗ್ಯನ ಮುತ್ತ ಗುರು ಶವ ಕೋತಿದ ಮುಖದ ಮೇಲೆ ಬಾಳ ಕಳಿ. ನೇಮದಿಂದ ಶೀತಳ ಬಿಂದಗಿ ಹೆಗಲಿ ಗೊತ್ತು ಕಂಬಾಳೆ.
ನೇಮದಿಂದ ಶೀತಳ ಬಿಂದಿಗೆ ಹೆಗಲಿಗೊತ್ತು ಕಂಬಳೆ.
ಸೋಮಲಿಂಗನ ಸೇವೆದೊಳಗ ಹೋಗ್ಯನ ಕುಳಿ ಕುಳಿ ಕುಳಿ.
ಹಾ ಹಾ.
ಜೀವ ಭಾವಳೆ ನಿಂದು ನೀನೆ ತಿಳಿ. ಜೀವ ಭಾವಳೆ ನಿಂದು ನೀನೆ ತಿಳಿ.
ಮಾತ್ಮರ ಊಟದ ಎಂದಲ ನೀನು ಬಳೆ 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 ಜೀವ ಭಾವನೆ
ನಿಂದು ನೇನ ತಿಳಿ.
ದೇವ ಭಾವನೆ ನಿಂದು ನೀನ ತಿಳಿ.
ಕಪುರ ಸಟ ಪಕ್ಕ ಬರಾರಿ ಬಂದ ಸಾಕಂದ ಸಂಸಾರ ಹಾರಾರಿ. ಎರ್ವಿನ ಸಂಸಾರ ಸ್ಥಿರವಲ್ಲ ಇದು ನೀರ ಮೇಲಿನ ಗೂರಾಳಿ.
ಸೂರಮಮ್ಮ, ದೇವ್ರು ಮಾಡಿದ್ದ ಯಾವ್ದೈತ್ಲೆ ಅದೆಲ್ಲ ಹಿಂಗೈತಿ, ಒಂದಿನ ನಾಶವಾಗುದನ. ನನಗ ಹಿಂಗ ಅನ್ಸೈತ್ರಿ ಪ್ರೇ.
ಗುರು ಮಾಡಿದ, ಗುರು ಮಾಡಿದ.
ಗುರು ಮಾಡಿದ್ದು ಶಾಶ್ವತವಾಗಿರ್ತಕ್ಕಂಥದ್ದು, ಹೌದಿಲ್ಲ ಸಿರ್ಸೋಣ?
ಅದಕ್ಕ ಬಲ್ಲವ್ರು ಹೇಳ್ಯಾರ.
ಏನ್ ಹೇಳ್ತಾರ್ರಿಪ್ಪ?
ಏನ್ ಹೇಳ್ತಾರಂತ ಕೇಳಿದ್ರ, ಗುರು ಕೊಟ್ಟದ ಬೆಳಿತೈತೆತ್ತ, ದೇವ್ರು ಕೊಟ್ಟದ ಕೊಳಿತೈತೆತ್ತ.
ಹೌದು ಹೌದ್ರಿಪ್ಪ, ಹೌದು.
ಹೇಳು.
ಹಾ ಹಾ.
ಎರ್ವಿನ ಸಂಸಾರ ಸ್ಥಿರವಲ್ಲ ಇದು ನೀರ ಮೇಲಿನ ಗೂರಾಳಿ. ಅಮ್ಮಗೆ ಹೇಳಿದ ಕುಚನೂರ ಕೋಗಿ ಉಳಿ ಉಳಿ ಉಳಿ.
ಹೋ ಹೋ.
ಜೀವ ಭಾವಳೆ ನಿಂದು ನೀನೆ ತಿಳಿ ಜೀವ ಭಾವ
ನಿಂದು
ನೀನೆ ತಿಳಿ.
ಮಹಾತ್ಮರ ಊಟದ ನೀನು ಬಳೆ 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 ಜೀವ ಭಾವ ಎಂದು ನೀನು ತಿಳಿ ಜೀವ ಭಾವ ಎಂದು ನೀನು ತಿಳಿ.
ಅರವುಳ ಗುರುವಿನಿಂದ ಕಟ್ಟಿಕೊಂಡು ತಾಳೆ ದಸ್ಗಿರೋಗಿ ದಸ್ತ ಪಾದೋ ದಾಟಿ
ಭವದ ಹೊಳಿ
ಕಿರೋಗಿ ಮಹಾರಾಜನು ದಾಟಿ ಭವದ ಹೊಳೆ. ಗುರು ಬಿಳಿಯನೆ ಜ್ಞಾನ ಸುಟ್ಟ ಕೊಳ್ಳಿ ಕೊಳ್ಳಿ ಕೊಳ್ಳಿ.
ಎಂತ ಕೊಳ್ಳಿ?
ಯಾವ್ದ?
ಜ್ಞಾನದ ಕೊಳ್ಳಿ.
ಹಾ, ನಿಮ್ಮ ಮಾಮ ರಾತ್ರಿ ಬೆಂಕಿ ಹಚ್ಚು ಕೊಳ್ಳಿ ಅಂದ ನೀವು.
ಹೌದ್ ಹೌದು.
ಇದೇಗ ಅಲ್ಲಿ ನೋಡಿ ಬಂದಾನ, ತಂಡಿ ಕಾಸ್ಕೊಳಕ್ ಹೋಗಿದ್ದ. ಇಲ್ರಿ ಇವ ಹಂಗ ಮಾಡ್ತಾನ್ರಿ ಅದ್ ಸರ್, ಅದಕ್ಕೆ ಹೇಳ್ತಾನ್ರಿ.
ಇಲ್ಲ, ಅವನ ಒಳಗಲ್ಲಿ ಟಿಮ್ ಟಿಮ್ ಮಾಡ್ಯಾನ.
ಹೌದ್ ಹೌದ್ರಿಪ್ಪ,
ಗುರು ಸುಟ್ಟ ಇಟ್ಟು ಜ್ಞಾನದ ಕೊಳ್ಳಿ, ಗುರು ಅಜ್ಞಾನ ಸುಟ್ಟ ಇಟ್ಟು ಜ್ಞಾನದ ಕೊಳ್ಳಿ ಐತಿ.
ಹೌದ್ರಿಪ್ಪ, ಹೌದ್ ಹೌದ್ರಿಪ್ಪ, ಕೊಳ್ಳಿ, ಹೌದ್ ಹೌದ್ರಿಪ್ಪ,
ಅದಕ್ಕೆ ಹೆಂಗೈತಿ ಅಂದ್ರ ಕಂಸಿನಲ್ಲಿ ಮೀಸಿ ತಿರುದತ್ ನಾಟಕದಾಗ ಇರ್ತೈತಿ.
ಇರ್ತೈತ್ರಿಪ್ಪ,
ಇವ ಅದನ್ನ ಮಾಡಿ ತೋರ್ಸೋದು ಅಟ್ಟ ಇರ್ತೈತಿ.
ಹೌದ್ ಹೌದ್ರಿಪ್ಪ.
ಇವ್ ಹೇಳ್ದ ಕಂಸಿನಲ್ಲಿ ಮೀಸಿ ತಿರುದತ್ ಹಿಂಗ ಹೆಂಗಾಗೈತೆ ನಮ್ ಟೀಮ್.
ಡೈಲಾಗ್ ಹೊಡಿ ಅವ ಮಾಮ. ಹೌದ್ ಹೌದ್ರಿಪ್ಪ.
ಜೀವ ಭಾವಳೆ ನಿಂದು
ನಿಂದು ನೀನ ತಿಳಿ
ಜೀವ ಭಾವಳೆ
ನಿಂದು ನೀನ ತಿಳಿ ಮಹಾತ್ಮರ ಊಟದ ನೀನು ಬಳೆ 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 ಜೀವ ಭಾವನೆ ನಿಂದು ನೀನ ತಿಳಿ ಜೀವ ಭಾವನೆ ನಿಂದು ನೀನ ತಿಳಿ.
ನಿಂದು ನೇನೆ ಲಕ್ಷ ಚೌರಾಸಿ ಅವನೇ ತಿರುಗಿ ಬಂದಿದೆ ಹೊಳ್ಳಿ ಹೊಳ್ಳಿ. ಮಾಡ್ಬೇಡ ನಾಶ ಉಳಿದ ವಿಷ ಗುರು ಸೇವೆ ತೋಳುಗಳೇ.
ಮಾಡ್ಬೇಡ ಉಳಿದ ವಿಷ ಗುರು ಸೇವೆದೋಳುಗಳೇ.
ಆಶಾ ಪಾಶ ಎಂಬುದು ಹರಿತನ ಗುರುನ ದಳಿ ದಳಿ ದಳಿ.
ಮಾಮ ದಳಿ, ಮಾಮ ದಳಿ ಅಂದ್ರ ಗೊತ್ತಾಕೈತಿಲ್ ನಿನಗ?
ಹಾ ಹಾ,
ಎಮ್ಮೆ ಹಿಂಡತ್ನಾಗ ಹಾಕಿರ್ತಾರಲ್ಲ ಒದ್ಯಾಕತ್ತಾನ.
ಅದ ಅದ ಹೌದೌದು.
ಹಾ, ಮತ್ತೇನ್ರ ತಿಳ್ಕೊಬೇಡ ನೀ.
ಜೀವ
ಬಾವಾಳೆ ನಿಂದು ನೀನ ತಿಳಿ, ಜೀವ ಬಾವಾಳೆ ನಿಂದು ನೀನ ತಿಳಿ.
ನಿಂದು ಭಾವ
ಮಾತ್ಮರ ನೀನು ಬಳೆ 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 ಜೀವ ಭಾವನೆ ನಿಲ್ದು ನೀನು ತಿಳಿ, ನಿಲ್ದು ನೀನು ತಿಳಿ.
ಕರಿಯೋಳು ಹನುಮಾಪುರ ಅದು ಸಣ್ಣ ಹಳ್ಳಿ. ಸಿದ್ಧರತ್ನ ತನಯನ ಕವನ ಮಾಗಿದಣ್ಣ ಉಂಡಂಗಗಿಣೆ.
ಸಿದ್ಧರತ್ನ ತನಯನ ಮಾಗಿದಣ್ಣ ಉಂಡಂಗಗೆ.
ಕವನ ಅಯೋಗಿ ಅಮ್ಮಾಗಿ ಸುತ್ತಮುತ್ತ
ಪವಳಿ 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 ಹಾ ಹಾ
ಜೀವ ಭಾವ
ಅಲೇ ನಿಂದು ನೀನ ತಿಳಿ, ಜೀವ ಅಲೇ ನಿಂದು ನೀನ ತಿಳಿ.
ಭಾವ
ಮಾತ್ಮರ ನೀನು ಬಳೆ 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 ಜೀವ ಭಾವನೆ ನಿಲ್ದು ನೀನು ತಿಳಿ, ಜೀವ ಭಾವನೆ ನಿಲ್ದು ನೀನು ತಿಳಿ.